ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎರಡೇ ಎರಡು ಬಂಗುಡೆ, ಅಂದರೆ 450 ಗ್ರಾಮ್ ಬಂಗುಡೆಯನ್ನಿಟ್ಟು ಸೂಪರಾಗಿರುವ ಒಂದು ಸಾರು ಮಾಡಿದ್ದೀನಿ ನೋಡಿ. ಹೇಗಿದೆ ಸಾರು ನೋಡಿ. ಎಲ್ಲ ನಮ್ಮದು ಮನೆಯದೇ ಮಸಾಲೆಯನ್ನು ರೆಡಿ ಮಾಡಿ ಸಾರು ಮಾಡೋದು, ವಿತೌಟ್ ಆಯಿಲ್ ಸಾರು. ಬನ್ನಿ, ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸೂಪರಾಗಿ ಬಂದಿದೆ. ಇವಾಗ ಒಳ್ಳೊಳ್ಳೆ ಬಂಗುಡೆ ಮತ್ತಿ ಮೀನೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಬನ್ನಿ, ನಾವು ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ಈಗ ಸಮಯ 6:45. ನಾನು ಈಗ ಹೋಗಿ ಮೀನು ಅಂಗಡಿಯಿಂದ ಎರಡು ಬಂಗುಡೆ ತಗೊಂಡು ಬಂದಿದ್ದೇನೆ. ಇದು ಮಂಗಳೂರು ಬಂಗುಡೆ ನೋಡಿ. ಇದರ ರೇಟ್ ನೋಡಿದರೆ ಕಿವಿಗೆ ನೇತಾಕೊಂಡು ಹೋಗಬೇಕು, ಚಿನ್ನದ ರೇಟು ನೋಡಿ. ಎರಡು ಬಂಗುಡೆ. ಇವತ್ತು ಬರೀ ಒಣಗಿದ ಮೀನು ಸಾರು ಮಾಡಿದ್ದು. ಹಾಗೆ ನಾವು ಎರಡೇ ಬಂಗುಡೆ ತಂದಿದ್ದು. ಹತ್ರ ಹತ್ರ ಅಂಗಡಿ ಆದರೆ ನಾವು ಎರಡೇ ಬಂಗುಡೆ ತರೋದು. ಜಾಸ್ತಿ ಮೀನು ಬೇಕಂದರೆ ಮಾರ್ಕೆಟಿಗೆ ಹೋಗಿಯೇ ತರೋದು ನಾವು. ಇದನ್ನೀಗ ಕ್ವಿಕ್ಕಾಗಿ ಬೇಗನೆ ಹೇಗೆ ತೆಂಗಿನ ತುರಿ ಹಾಕಿ ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ, ಆಯಿತಾ? ಮೊದಲು ಇದನ್ನು ಒಂದು ಮಣ್ಣಿನ ಪಾತ್ರೆಗೆ ಹಾಕಿ ಆಮೇಲೆ ನೀರು ಹಾಕಿ 10 ನಿಮಿಷ ಇಡಬೇಕು ಇದನ್ನು. ಆಗ ಬೇಗ ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗುತ್ತೆ ನಮಗೆ. ಇದನ್ನು ನೀರು ಹಾಕಿಡೋಣ. ಇದು ನಮಗೆ ಕ್ಲೀನ್ ಮಾಡೋದಕ್ಕೆ ಸುಲಭದ ದಾರಿ. ಹಾಗಾಗಿ ಒಂದು 5ರಿಂದ 10 ನಿಮಿಷ ಹಾಕಿದರೆ ಸಾಕಾಗುತ್ತೆ. ಮೀನನ್ನ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಎರಡು ಮೀನು ಮಾತ್ರ ಆಗಿ ಕಟ್ ಮಾಡಲಿಕ್ಕೆ ಅಲ್ಲಿ ಕಾಯಬೇಕಾಗುತ್ತೆ. ಇದನ್ನು ಒಂದು ಮೀನನ್ನ ನಾನೀಗ 4 ಪೀಸ್ ಮಾಡ್ತೀನಿ ನೋಡಿ. ನಾವೆಲ್ಲ ಬೇಗ ಬೇಗನೆ ಮೀನು ಕಟ್ ಮಾಡ್ತೀವಿ, ಅಭ್ಯಾಸ ನಮಗೆ. ಆಮೇಲೆ ಅವರು ತಲೆ ಬಿಸಾಕ್ತಾರೆ, ಅದೇ ಭಾಳ ಬೇಜಾರು ನೋಡಿ. ಇಷ್ಟು ಹಣ ಕೊಟ್ಟು ನಾವು ತಲೆ ಎಲ್ಲ ಬಿಸಾಕ್ಲಿಕ್ಕೆ ಆಗುತ್ತೆ ಹೇಳಿ? ಬಿಸಾಕ್ಲಿಕ್ಕೆ ಆಗಲ್ಲ ನೋಡಿ. ಮೊಟ್ಟೆ ನೋಡಿದ್ರ? ಮೀನಿನ ಮೊಟ್ಟೆ ನೋಡಿ ಎಷ್ಟು ದೊಡ್ಡ. ಇದಕ್ಕೆ ನಾವು ಹೆಣ್ಣು ಮೊಟ್ಟೆ ಅಂತ ಹೇಳೋದು. ಹೆಣ್ಣು ಮೀನಿನ, ಹೆಣ್ಣು ಮೀನಲ್ಲ, ಹೆಣ್ಣು ಮೊಟ್ಟೆ. ಮೀನು ಕಟ್ ಮಾಡಿದ್ದಾಯಿತು. ಎರಡೇ ಮೀನು ಇದ್ದಿದ್ದಲ್ವ ನೋಡಿ, ಈ ಥರ ಕಟ್ ಮಾಡಿದೆ. ತಲೆಯನ್ನು ಹೀಗೆ ಹಾಕಿದೆ ನೋಡಿ. ನಮ್ಮ ಯಜಮಾನರು ಗೊತ್ತಾದರೆ ಅಷ್ಟೇ, ತಲೆ ಸಾರೆಲ್ಲ ನನ್ನ ತಲೆ ಮೇಲೆ ಹಾಕ್ಬಿಡ್ತಾರೆ. ಆಗ ನಾನು ಅವ್ರಿಗೆ ಹೇಳ್ತೀನಿ, ಗೊತ್ತಾಯಿತು ಅಂದರೆ, ಏನು ಅಂದರೆ ಏನು ಅಂದರೆ ಮೀನಿನ ಬೆಲೆ ಗಗನಕ್ಕೇರಿದೆ ಅಂದರೆ ಅಂತ. ಏನು ಅಂದರೆ ಏನು ಅಂದರೆ ಮೀನಿಗೆ 450 ಇದೆ ಅಂದರೆ ಅಂತ ಅಲ್ವಾ? ಹಾಗೆಲ್ಲ ಮಾತಾಡಿದಷ್ಟೇ ನನ್ನ ಹಲ್ಲೆಲ್ಲ ಉದುರೋಗುತ್ತೆ.
ಈಗ ನಾವು ಮಸಾಲೆಗೆ ರೆಡಿ ಮಾಡೋಣ ಅಲ್ವಾ? ನಾನು ಎರಡು ಮೀನಲ್ವ ತಗೊಂಡಿರೋದು, ಅದರಲ್ಲಿ 450 ಗ್ರಾಮ್ ಇತ್ತು. ಇಲ್ಲಿ ನಾನು ಖಾರ ಕಮ್ಮಿ ಇರೋ ಇದರಿಂದ ಒಂದು 16 ಒಣ ಮೆಣಸಿನಕಾಯಿ ತಗೊಳ್ತೀನಿ. ಬರೇ ಗುಂಟೂರು ಮೆಣಸಿನಕಾಯಿ ನಾನು ಹಾಕೋದು, ಕೆಲವರು ಬ್ಯಾಡಗಿ ಹಾಕ್ತಾರೆ, ನನಗೆ ಅದಷ್ಟು ಇಷ್ಟ ಆಗಲ್ಲ. ಆಮೇಲೆ ನೋಡಿ, ಕಾಲು ಸ್ಪೂನು ಏನು ಹೇಳೋದು ಮೆಂತ್ಯ ತಗೊಂಡಿದ್ದೇನೆ. ಇಲ್ಲಿ ಅಷ್ಟೇ ನಾನು ಕಾಲು ಸ್ಪೂನಷ್ಟು ಕರಿಮೆಣಸಿನ ಕಾಳು, ಆಮೇಲೆ ಒಂದು ಮುಕ್ಕಾಲು ಸ್ಪೂನು ಧನಿಯಾ ಬೀಜ, ಒಂದು ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನಷ್ಟು ಹುಳಿ, ಹುಣಸೆಹಣ್ಣು, ಒಂದು ಸಣ್ಣ ತೆಂಗಿನಕಾಯಿ ಅರ್ಧ ಭಾಗ. ಇದು ಮತ್ತಿ ಮತ್ತು ಐಲ ಮೀನು ಅಥವಾ ಬಂಗುಡೆ ಮತ್ತು ಮತ್ತಿ ಮೀನಿಗೆ ಸ್ವಲ್ಪ ಅರಿಶಿನ ಜಾಸ್ತಿ. ಒಂದು ನೋಡಿ, ಒಂದು ಸ್ಪೂನ್ ಅಂತಲೇ ಹೇಳ್ಬೋದು, ಒಂದು ಸ್ಪೂನು ಅರಿಶಿನ ಪುಡಿ ತಗೊಂಡಿದ್ದೇನೆ. ಆಮೇಲೆ ಗೊತ್ತಲ್ವ, ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ. ಇವಾಗ ಮೊದಲು ನಾವು ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರಿಬೇಕು. ಅದು ಘಮ ಘಮ ಅಂತ ಅನ್ನುವಾಗ ಯಾವುದು ಧನಿಯಾ ಬೀಜನ ಕೊಡಬೇಕು. ಧನಿಯಾ ಬೀಜನ ಹಾಕಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅಂತ ಅನ್ನುವಾಗ ನಾವು ಕರಿಮೆಣಸು ಕಾಳನ್ನು ಹಾಕಬೇಕು. ಯಾಕಂದರೆ ಅದು ಸೀದು ಹೋದರೆ ಕಹಿ ಬಂದುಬಿಡುತ್ತೆ. ಇನ್ನು ಸ್ಟವ್ ಆಫ್ ಮಾಡಿದ ಮೇಲೆ ಈ ಮೆಂತ್ಯ ಹಾಕಿದರೆ ಸಾಕಾಗುತ್ತೆ. ಆ ಬಿಸಿಗೆ ಅದು ಫ್ರೈ ಆಗುತ್ತೆ. ಇಷ್ಟನ್ನು ನಾವೀಗ ಫ್ರೈ ಮಾಡಿ ಬರಬೇಕು. ಈ ಹುಣಸೆಹಣ್ಣು, ತೆಂಗಿನ ತುರಿ ಮತ್ತು ಈ ಅರಿಶಿನ ಬಿಟ್ಟು ಬಾಕಿಯೆಲ್ಲ ಫ್ರೈ ಮಾಡ್ಕೊಂಡು ಬರಬೇಕು. ಫ್ರೈ ಮಾಡುವ ರೀತಿ ನಾನು ಹೇಳಿದ್ದೀನಲ್ಲ, ಒಟ್ಟಿಗೆ ಹಾಕಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಸೀದು ಹೋಗುತ್ತೆ. ಇದು ಕೊನೆಯಲ್ಲಿ ಹಾಕಬೇಕಾಗಿರೋದು, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್. ಈಗ ನೋಡಿ ಎಂತೆಂಥ ಬೆಲೆ ಬೆಲೆ ಮೀನೆಲ್ಲ ಬರುತ್ತೆ. ಈ ಮತ್ತಿ ಅಥವಾ ಬಂಗುಡೆ ಅಥವಾ ಐಲ, ಇದೆಲ್ಲ ಬಂಗುಡೆ ಐಲ ಒಂದೇ. ಈ ಮೀನು ಇರೋದ್ರಲ್ಲಿ ಸ್ವಲ್ಪ ಕಮ್ಮಿ ಬೆಲೆ ಈ ಮೀನು ಸೀಸನ್ ಟೈಮಲ್ಲಿ. ಆದರೆ ಎಷ್ಟು ಬೆಲೆ ಮೀನನ್ನಾದರೂ ಕೊಂಡುಕೊಳ್ಳಿ, ನಮ್ಮ ಐಲ ಮತ್ತು ಮತ್ತಿ ಮೀನಿಗಿರೋ ಟೇಸ್ಟ್ ಖಂಡಿತವಾಗಿ ಯಾವ ಮೀನಿಗೂ ಇರೋದಿಲ್ಲ. ತೆಗಿಲಿಕ್ಕೆ ಗೊತ್ತಿರಬೇಕು ಮಾತ್ರ. ಯಾರನ್ನು ಬೇಕಾದರೂ ಕೇಳಿ, ಇನ್ನು ಎಷ್ಟು ಸಾವಿರ ರೂಪಾಯಿ ಮೀನಾಗಲಿ, 2000 ರೂಪಾಯಿ ಮೀನಾಗಲಿ, 1800, 700 ಹೀಗಿದ್ರೂ ಮತ್ತಿ ಮತ್ತು ಬಂಗುಡೆ ಫಸ್ಟ್ ಜಾಗದಲ್ಲಿರೋದು ರುಚಿಯಲ್ಲಿ. ಆಮೇಲೆ ಹುಣ್ಣು ಗಾಯ ಎಲ್ಲ ಆದಾಗ ಬಂಗುಡೆ ಮೀನು ತಿನ್ನಬಾರ್ದು. ಮತ್ತಿ ಎಲ್ಲ ಟೈಮಲ್ಲಿ ಒಳ್ಳೆಯದೇ, ಅದರ ಆಯಿಲ್ ಕೂಡ ಸಿಗುತ್ತಲ್ವ. ಮತ್ತಿ ಮೀನು ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಇದೆ ಅಷ್ಟು ಬಿಟ್ಟರೆ ಬಂಗುಡೆ ಹುಣ್ಣು ಆಪ್ರೇಷನ್ ಆದವರು, ಸಿಸೇರಿಯನ್ ಆದವರೆಲ್ಲ ಸ್ವಲ್ಪ ಸಮಯ ಅವಾಯ್ಡ್ ಮಾಡಬೇಕು. ಯಾಕಂದರೆ ಇನ್ನೂ ಜಾಸ್ತಿ ಇದೆ. ಬದನೆಕಾಯಿದು ಒಂದು ಗುಣ ಅದಕ್ಕಿರೋದು. ಇವಾಗ ನಾವೆಲ್ಲ ಜಾಸ್ತಿ ಮಾತಾಡೋದು ಬೇಡ, ಇದನ್ನು ಹುರ್ಕೊಂಡು ಬರೋಣ. ಕೊಡ್ತೀವಿ ಏನು ಗೊತ್ತಾ, ಈಗ ಫುಲ್ಲಲ್ಲಿಟ್ಟು ಬಾಣಲಿ ಬಿಸಿ ಮಾಡ್ತೀನಿ. ಆಮೇಲೆ ಒಂದು ಸ್ಪೂನಷ್ಟೇ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಒಂದು ಸ್ಪೂನ್ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಿಮ್ಮಲ್ಲಿ ಇಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಯಾಕಂದರೆ ಪಕ್ಕದಲ್ಲೇ ನಿಂತಿರಬೇಕು ನೀವು, ಆಯಿತಾ? ಒಂದು ಸೌಟು ಹಿಡ್ಕೊಂಡು ನೀವು ನಿಂತಿರಬೇಕು. ಆಗ ನಮಗೆ ಈ ಥರ ನಾವು ಅದನ್ನು ಕೈ ಆಡಿಸ್ತಾ ಇದ್ದರೆ ಅದು ಸೀದು ಹೋಗಲ್ಲ, ಸೀದು ಹೋಗಲೇಬಾರ್ದು. ಮೀನಿನ ಮಸಾಲೆ ಇದರಲ್ಲಿ ಮೀನಾಗಲಿ ಚಿಕನ್ ಆಗಲಿ ಒಂಚೂರು ಸೀದು ಹೋಗಬಾರ್ದು, ಫ್ರೈ ಆಗಬೇಕು. ಅದು ನಮಗೆ ಅದರ ಘಮ ಘಮ ಅಂತ ಪರಿಮಳದಲ್ಲಿ ಗೊತ್ತಾಗುತ್ತೆ ಫ್ರೈ ಆಗಿರೋದು. ಈಗ ನೋಡಿ, ಬಾಣಲಿ ನೋಡಿ ಚೆನ್ನಾಗಿ ಬಿಸಿ ಆಗಬೇಕು. ಇವಾಗ ಒಂದು ಮುಕ್ಕಾಲು ಸ್ಪೂನ್ ಅಥವಾ ಒಂದು ಸ್ಪೂನ್ ಎಣ್ಣೆ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಬರೀ ಉರಿಲಿಕ್ಕೆ ಮಾತ್ರ ಬೇಕಾಗಿರೋದು. ಎಣ್ಣೆ ಕೂಡ ಬಿಸಿಯಾಗಬೇಕು, ಕರೆಕ್ಟಾಗಿ ಬಿಸಿಯಾಗಿರಬೇಕು, ಓವರಾಗಿಯೂ ಅಲ್ಲ, ಬಿಸಿ ಆಗದೇನೂ ಇರಬಾರ್ದು. ಈಗ ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ. ಎಣ್ಣೆ ಬಿಸಿಯಾಗಿದೆ, ಎಷ್ಟು ಬೇಕಷ್ಟು ಬಿಸಿಯಾಗಿದೆ. ಒಣ ಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಸೀದು ಹೋಗದಾಗೆ ಕೈ ಆಡಿಸ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟ ಕಾರಣ ಇದು ಸೀದು ಹೋಗಲ್ಲ. ಅದು ಎಣ್ಣೆಯಲ್ಲಿ ಮೆಣಸಿನಕಾಯಿ ಹುರಿಯುವಾಗ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ್ ಅಂತ ಗೊತ್ತಾಗುತ್ತೆ ನಮಗೆ. ಒಂಚೂರು ಅದು ಕಪ್ಪಾಗಬಾರ್ದು. ಇವಾಗ ಏನು ಮಾಡಬೇಕು, ನೀವು ಧನಿಯಾ ಬೀಜ ಹಾಕ್ಕೊಳ್ಬೇಕು. ಧನಿಯಾ ಬೀಜದ ಅದು ಕೂಡ ಕಪ್ಪಾಗಬಾರ್ದು, ಒಂಚೂರು ಬಣ್ಣ ಬದಲಾಗುವಾಗ ನಾವು ಫುಲ್ ಸಿಮ್ಮಲ್ಲಿಟ್ಟು ಕರಿಮೆಣಸಿನ ಕಾಳನ್ನು ಹಾಕ್ಬೋದು. ಇವಾಗ ನೋಡಿ, ಕರಿಮೆಣಸಿನ ಕಾಳು ಹಾಕ್ತಾಯಿದ್ದೀನಿ. ಫುಲ್ ಸಿಮ್ಮಲ್ಲಿಟ್ಟಿದ್ದೀನಿ. ಕಹಿ ಬರುತ್ತೆ ಅದು 100%. ಒಂಚೂರು ಸೀದೋದ್ರೂ ಕಹಿ ಬರುತ್ತೆ. ನೋಡಿ, ಫುಲ್ಲು ಸಿಮ್ಮಲ್ಲಿರಬೇಕು ಕರಿಮೆಣಸಿನ ಕಾಳು ಹಾಕಿದ ಮೇಲೆ. ಈಗ ಮೆಂತ್ಯ ಹಾಕಿ ಸ್ಟವ್ ಆಫ್ ಮಾಡಬೇಕು. ಮೆಂತ್ಯ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಬೇಕು, ಯಾಕಂದರೆ ಈ ಬಿಸಿ ಸಾಕಾಗುತ್ತೆ. ಮೆಂತ್ಯ ಬೇಗ ಅಲ್ವ ಫ್ರೈ ಆಗೋದು. ಇದು ನೋಡಿ, ಬಾಣಲಿ ಬಿಸಿನೂ ಅದರ ಮೇಲೆ ಮೆಣಸಿನಕಾಯಿ ಹಾಕಿರೋ ಮಸಾಲೆ ಬಿಸಿ ಸಾಕಾಗುತ್ತೆ. ಇನ್ನು ನಾವು ರುಬ್ಬುವ ಕೆಲಸಕ್ಕೆ ಹೋಗೋಣ ಅಲ್ವಾ. ಸ್ವಲ್ಪ ಮಸಾಲೆ ಇರೋದಲ್ವ, ಮೀಡಿಯಮ್ ಜಾರ್ ತಗೊಂಡಿದ್ದೇನೆ. ಇದು ಮಿಕ್ಸಿಗೆ ಹಾಕೋ ಮೊದಲು ಹುಣಸೆ ಬೀಜ ಇದೆ ಅಂತ ನೋಡಿ, ನಾನು ಚೆಕ್ ಮಾಡಿನೇ ಹಾಕೋದು. ಆಮೇಲೆ ಇದಾಕಿ ಅವನು ಅರಿಶಿನ, ಯಾವುದು ಅರಿಶಿನ ಪುಡಿ ಹಾಕಿ, ಆಮೇಲೆ ತೆಂಗಿನ ತುರಿ ಹಾಕಿ, ಅದರಲ್ಲಿ ಈ ಥರ ಪೀಸ್ ಬಂದರೆ ಇದನ್ನು ಬೇಕಂದರೆ ಪುಡಿ ಮಾಡಿ ಹಾಕಿ. ನಮ್ಮ ಮಿಕ್ಸಿ ಜಾರಲ್ಲಿ ಅದು ಪುಡಿ ಆಗುತ್ತೆ.
ಈಗ ಹುರಿದಿಟ್ಟ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದೆ ನೋಡಿ. ನಾವು ಏನೆಲ್ಲ ಹುರಿದಿದ್ದೀವಿ ಅಂತ ನಿಮ್ಗೆ ಗೊತ್ತಲ್ವ, ಅದನ್ನೆಲ್ಲ ಹಾಕಿದೆ. ಹಾಗೆಯೇ ನೀರು ಹಾಕೋಣ. ಇದು ಮುಳುಗುವಷ್ಟೇ ನೀರು ಸಾಕು, ಇಲ್ಲಾಂದರೆ ಅದು ಹೊರಗಡೆ ಬಂದುಬಿಡುತ್ತೆ ಅದರ ಮುಚ್ಚಳದಿಂದ. ಈಗ ರುಬ್ಬೋಣ ರುಬ್ಬೋಣ ಅಲ್ವಾ. ನೋಡಿ, ಹೊಸ ಡ್ರೆಸ್ಸು ನಿಮಗೆಲ್ಲ ಕಾಣಲಿ ಅಂತ ಹಾಕಿರೋದು, ಯಾರಿಗೆ ಹೇಳಬೇಡಿ. ತುಂಬ ತೆಗೆದು ನೋಡಿದೆ, ಒಂದು ಸಣ್ಣ ತರಿ ಇದೆ. ಅದು ತರಿ ಇದ್ದರೆ ಸಾರು ರುಚಿಯಾಗಿ ಬರಲ್ಲ. ಮತ್ತೊಂದು ಸಲ ಸ್ವಲ್ಪ ಹೊತ್ತು ಮಾಡೋಣ, ನೋಡೋಣ ಆಗಿದೆಯಾ ಅಂತ. ಇವಾಗ ಚೆನ್ನಾಗಿ ನುಣ್ಣಗಾಗಿದೆ. ಜಾರು ಬಿಸಿ ಆಯಿತು ನೋಡಿ. ಈಗ ಮೀನು ಸಾರಿಗೆ ನೋಡಿ, ಒಂದು ಚಿಕ್ಕ ಈರುಳ್ಳಿ, ಅದರ 3 ಲೇಯರ್ ತೆಗೆದಿದ್ದೀನಿ ನಾನು. ಯಾಕೆಂದರೆ ಅದರ ಹೊರಗಡೆ ಲೇಯರ್ ಚೆನ್ನಾಗಿ ತೆಗಿಬೇಕು, ಕಪ್ಪು ಕಪ್ಪೆಲ್ಲ ಇದ್ದರೆ. ಒಂದು 5 ಹಸಿಮೆಣಸಿನ್ಕಾಯಿ, ಚಿಕ್ಕ ಟೊಮೆಟೊ. ಇವಾಗ ನೋಡಿ, ಈರುಳ್ಳಿಯಲ್ಲಿ ತಿರುಳು ಬಂದಿರುತ್ತಲ್ವ, ಅದೆಲ್ಲ ಇದ್ದರೆ ತೆಗಿಬೇಕು. ಮೀನು ಸಾರಿಗೆ ಅದೆಲ್ಲ ಹಾಕಿದರೆ ಮೀನು ಸಾರಿನ ಸ್ಮೆಲ್ಲೇ ಚೇಂಜ್ ಆಗಿ ಹೋಗುತ್ತೆ. ಅದೆಲ್ಲ ನೋಡಿ ಹಾಕಬೇಕು. ಇದಕ್ಕೆ ಎಣ್ಣೆ ಎಲ್ಲ ಬೇಡ ಸಾರಿಗೆ, ಇದು ಎಣ್ಣೆ ಇಲ್ಲದ ಸಾರು. ಹಾಗಾಗಿ ಅದಕ್ಕೆ ಹೇಳೋದು ನೋಡಿ, ನಮ್ಮ ಆ ಕಡೆ ಕಾಸರಗೋಡು, ಮಂಗಳೂರು, ಉಡುಪಿ ಆ ಕಡೆ ಸಾರು, ಮೀನು ಸಾರು ಬಹಳ ಆರೋಗ್ಯಕರವಾಗದ್ದು ಆಗಿದ್ದು. ಏನು ನಾವು ಮಸಾಲೆ ಹುರಿಯೋಕೆ ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿದ್ದೀವಿ, ಅದೇ ಎಣ್ಣೆ. ಈಗ ಟೊಮೆಟೊ ಉಪ್ಪೆಲ್ಲ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ನೋಡಿ ನೀರು ಹಾಕ್ಕೊಳ್ಬೇಕು. ಈಗ ಜಾರಿಗೆ ನೀರು ಹಾಕಿ ಮತ್ತೆ ಪಾಕ ಮಾಡಬೇಕು. ನೀರಿನ ಅಳತೆ ಮಾಡಬೇಕು, ತುಂಬ ದಪ್ಪನೂ ಆಗಬಾರ್ದು. ಇದು ಈಗ ನೀರೆಲ್ಲ ಬಿಟ್ಕೊಳ್ಳಿಕ್ಕಿದೆ. ಟೊಮೆಟೊದಲ್ಲಿ ನೀರಿದೆ, ಆಮೇಲೆ ಉಪ್ಪು ನೀರಿದೆ. ಇದೀಗ ತುಂಬ ಗಟ್ಟಿಯಾಯಿತು, ಸ್ವಲ್ಪ ನೀರು ಹಾಕೋಣ. ನಾವೆಷ್ಟು ಕಮ್ಮಿ ಸಾರು ಮಾಡಬೇಕಂದ್ರೂ ಮಸಾಲೆ ಎಲ್ಲ ಸೇರಿಸಿದಾಗ ಸಾರು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಈಗ ನೋಡಿ, ಇಷ್ಟು ನೀರು ಸಾಕು. ಆಮೇಲೆ ಈಗ ಉಪ್ಪೆಲ್ಲ ಹಾಕುವಾಗ ಸರಿ ಹೋಗುತ್ತೆ. ತುಂಬ ತೆಳುವಾಗಬಾರ್ದು ಮೀನು ಸಾರು, ಗಟ್ಟಿನೂ ಕೂಡ ಆಗಬಾರ್ದು. ಮತ್ತು ನನಗೆ ಕೈಯಲ್ಲೇ ಹಾಕಬೇಕು, ನನಗೆ ಸ್ಪೂನಲ್ಲೆಲ್ಲ ಉಪ್ಪು ಹಾಕುವಾಗಿಲ್ಲ, ಸರಿ ಬರೋದಿಲ್ಲ. ಕೈಯಲ್ಲಿ ಹಾಕಿದ್ರಷ್ಟೇ ನಂಗೆ ಕರೆಕ್ಟ್ ಅಳತೆ ಸಿಗುತ್ತೆ. ಒಂದೇ ಒಂದು ಸಲ ಉಪ್ಪು ಹಾಕಿದರೆ ಸಾಕಾಗುತ್ತೆ. ನಾನು ನೋಡಿ ಈಗ ಉಪ್ಪು ಹಾಕಿ ಈಗ ಕುದೀಲಿಕ್ಕಿಡೋಣ ಅಲ್ವಾ. ನೋಡಿ, ಮುಚ್ಚಬಾರ್ದು, ಉಪ್ಪೆಲ್ಲ ಹಾಕಿದ್ದಕ್ಕೆ ಮುಚ್ಚಬಾರ್ದು. ಇದು ಚೆನ್ನಾಗಿ ಕುದಿದು ಹಸಿಮೆಣಸಿನ್ಕಾಯಿ ಬಣ್ಣ ನೋಡಿ ಚೇಂಜ್ ಆಗಬೇಕು ನೋಡಿ. ಅಲ್ಲಿವರೆಗೆ ಇದು ಈ ಥರ ಕುದೀತಾ ಇರಲಿ. ಮುಚ್ಚಿದ್ರೂ ಒಂದು ಅರ್ಧ ಮುಚ್ಚಳ ಮುಚ್ಚಬೋದು, ಫುಲ್ಲು ಮುಚ್ಚಿದರೆ ಸಾರೆಲ್ಲ. ನೋಡಿ, ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು ನಾವು ಮೀನು ಸಾರು ಜಾಸ್ತಿಯಾಗಿ.
ಮೊದಲು ಇದಕ್ಕೆ ನಾವು ಇಡೀ ತಲೆಯನ್ನು ಹಾಕಿದ್ದೀವಲ್ವ, ಅದನ್ನು ಹಾಕೋಣ. ಅದೊಂದು 2 ನಿಮಿಷ ಬೇಯಲಿ ನೋಡಿ.
ಗಾಯಕಿ ಪ್ರಿಯದರ್ಶಿನಿ ಹಾಗೂ ಸಂಗೀತ ನಿರ್ದೇಶಕ ಮಹೇಶ್ ಮಹಾದೇವ ಮತ್ತೊಂದು
ಒಂದು 5 ನಿಮಿಷ ಬೆಂದರೆ ಸಾಕಾಗುತ್ತೆ ಮೀನು.
ಸ್ಟುಡಿಯೋ 10 ವರ್ಷಗಳು ತುಂಬಿರುವ ಸಂದರ್ಭದಲ್ಲಿ ಒಂದೇ ಸೂರಿನಡಿ ಸಂಗೀತಕ್ಕೆ ಸಂಬಂಧಿಸಿದ ಪ್ರಿಸಂ ರೆಕಾರ್ಡಿಂಗ್ ಸ್ಟುಡಿಯೋವನ್ನ ಹೊಸ
ಇವಾಗ ಪೀಸ್ ಹಾಕೋಣ.
ಈ ನೂತನ ಕಚೇರಿಯನ್ನ ಶಾಸಕ ನಾರಾಯಣ ಉದ್ಘಾಟನೆ ಮಾಡಿದ್ರು.
ಎಲ್ಲ ಒಟ್ಟಿಗೆ ಕುದಿಯುತ್ತೆ ಈಗ
ಸಿನಿಮಾ ರಂಗದ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನೋಡಿ. ಕೊನೆಯಲ್ಲಿ ನಮ್ಮ ಮೊಟ್ಟೆ ಹಾಕೋಣ. 4ರಿಂದ 5 ನಿಮಿಷ ಕುದಿದ್ರೆ ಸಾಕು. ಇದು ಮೀನು ಮತ್ತಿ ಬಂಗುಡೆ ಎಲ್ಲ ಅಷ್ಟೇ ಕುದಿಬೇಕಾಗಿರೋದು. ನಮ್ಮ ಮೀನು ಸಾರು ಇವಾಗ ರೆಡಿ ಆಗ್ತಾ ಇದೆ. ಅದು ಚೆನ್ನಾಗಿ ಕುದೀತಾ ಇದೆ. ಇದು ಮಣ್ಣಿನ ಪಾತ್ರೆ ಬೇರೆ ಅಲ್ವಾ, ಅಲ್ಲೇ ಮೀನು ಬೇಯುತ್ತೆ ನೋಡಿ. ಹಾಗಾಗಿ ಈಗ ಒಂದು 2 ನಿಮಿಷದಲ್ಲಿ ನಾವು ಈಗ ಇದನ್ನು ಆಫ್ ಮಾಡಬೇಕು ನೋಡಿ. 2 ನಿಮಿಷ ಅಷ್ಟೇ ಕುದಿಬೇಕು, ಇನ್ನು ಜಾಸ್ತಿ ಕುದಿಯುವಾಗಿಲ್ಲ. ತುಂಬ ಲೆಕ್ಕಕ್ಕಿಂತ ಜಾಸ್ತಿ ಕುದಿದರೆ ಮೀನಿಗೆ ಟೇಸ್ಟ್ ಕೂಡ ಇರೋದಿಲ್ಲ. ಹಾಗಾಗಿ ಒಂದೊಂದು ಮೀನಿಗೆ ಒಂದೊಂದು ಟೈಮ್ ಇದೆ ಬೇಯಲಿಕ್ಕೆ. ಇವಾಗ ರೆಡಿ ಆಯಿತು ನಮ್ಮ ಮೀನು ಸಾರು. ಮೀನು ಕೂಡ ಬೆಂದಿದೆ. ಇನ್ನು ಮುಚ್ಚಿಡೋಣ ಅಲ್ವಾ. ಎಲ್ಲರೂ ಬನ್ನಿ ಊಟಕ್ಕೆ. ಘಮ ಘಮ ಸಾರು ರೆಡಿ. ಇನ್ನು ರಾತ್ರಿ ಗೋಧಿ ದೋಸೆ ಮಾಡಬೇಕು ನೋಡಿ. ಜಾಸ್ತಿ ಮುಚ್ಚಿಟ್ಟರೆ ಇದರಲ್ಲಿ ಸೆಕೆ ನೀರೆಲ್ಲ ಬೀಳುತ್ತೆ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. I Sarita cook and Blog ನನ್ನ ಚಾನಲ್ ಹೆಸರು. ಪ್ಲೀಸ್ ಪ್ಲೀಸ್, ಒಂದು 5, 6, 10, 15 ವ್ಯೂಸ್ ಕೂಡ ನನಗೆ ಇಲ್ಲ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.